ಬಾಯಿಗೆ ರುಚಿ, ದೇಹಕ್ಕೆ ತಂಪು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಒಂದು ಜ್ಯೂಸನ್ನು ತಗೋಬೋದು ಸ್ನೇಹಿತರೆ. ಹಾಯ್ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ದಿ ಡ್ರಿಂಕ್ನ ನೀವು ನೋಡಬಹುದು. ಏನಪ್ಪ ಅಂದರೆ thatiningu ಇಲ್ಲ ತಾಳೆಹಣ್ಣು, ಇದನ್ನು iceapple ಅಂತಲೂ ಕೂಡ ಕರೀತಾರೆ. ಸೊ ಇದನ್ನು ಯಾವ ರೀತಿಯಾಗಿ ನಾವು juice ಮಾಡ್ಕೊಂಡು ಕುಡಿಯೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ ತಂದಿದ್ದರು. ಇದು ಎಳೆದಾಗಿದ್ದರೆ ಚೆನ್ನಾಗಿರ್ತಿತ್ತು, ಸ್ವಲ್ಪ ಬಲ್ತೋದಂಗೆ ಆಗಿತ್ತು. ಹಾಗಾಗಿ ನಾನು ಇದನ್ನು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿಯಾಗಿ juice ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಳೆದಾದರೆ ಆರಾಮಾಗಿ ತಿನ್ಕೋಬೋದು. ಸೊ ಆದರೆ ಈ ರೀತಿಯಾಗಿ ಗಟ್ಟಿ ಆಗಿಬಿಟ್ಟಿದ್ರೆ ಅದು ಬಲ್ತೋಗಿದೆ ಅಂತಲೇ ಅರ್ಥ. ಸೊ ಲೈಕ್ ನಾವು ತೆಂಗಿನಕಾಯಿ ಯಾವ ರೀತಿ ತೆಂಗಿನಕಾಯಿ ತಿಂತೀವಿ ಅದೇ ರೀತಿ ಆಗಿರುತ್ತೆ. ಸೊ ಅದನ್ನು ಈ ರೀತಿಯಾಗಿ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡ್ರೆ juice ಮಾಡ್ಕೋಬಹುದು. ಇದನ್ನು ಚೆನ್ನಾಗಿ ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿನಲ್ಲಿ ನಾವು ರುಬ್ಕೊಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸಿ ತೊಗೊಂಡಿದ್ದೀನಿ ನಾನು, ಒಂದು ಜಾರ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಕಟ್ ಮಾಡಿಟ್ಟಿರೋವಂಥ ತಾಟಿನಿಂಗುನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟ ಆಗಿದೆ. ಇದನ್ನೆಲ್ಲನೂ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಳು ಬರುತ್ತಲ್ಲ, ಏಲಕ್ಕಿ ಬೀಜ, ಸೊ ಅದನ್ನು ಹಾಕ್ಕೊಳ್ಳಿ. ಟೇಸ್ಟ್ ಚೆನ್ನಾಗಾಗುತ್ತೆ, ಜೀರ್ಣಶಕ್ತಿ ಆಗುತ್ತೆ ಏಲಕ್ಕಿ ತಿನ್ನೋದ್ರಿಂದ. ನೋಡಿ, ಒಂದು ಏಲಕ್ಕಿನ ನಾನು ಹಾಕ್ಕೊಳ್ತಾ ಇದ್ದೀನಿ, ಸಿಪ್ಪೆ ತೆಗೆದು. ಅದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸೊ ಮನೇಲಿ ಐಸ್ ಕ್ರೀಮ್ ಇತ್ತು, ಹಾಗಾಗಿ ನಾನು ಐಸ್ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಫಸ್ಟು ಇದನ್ನು ಚೆನ್ನಾಗಿ ಈ ಥರ ಪೇಸ್ಟ್ ಮಾಡ್ಕೊಂಬಿಡಿ. ಇದು ಸ್ವಲ್ಪ ನುಣ್ಣಗಾದ ಮೇಲೆ ಅದಕ್ಕೆ ನಾನು ಐಸ್ ಕ್ರೀಮ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಾಯಿಸಿರೋವಂಥ ಒಂದು ಲೋಟ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಐಸ್ ಕ್ರೀಮ್ ಇತ್ತು ಮನೇಲಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಸೇಮ್ ನಾವು juice ಅಂಗಡೀಲಿ ಯಾವ ರೀತಿ ತೊಗೊಳ್ತೀವಿ ಜ್ಯೂಸನ್ನ ಅದೇ ರೀತಿ ಇರುತ್ತೆ. ಮನೇಲೇ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಬಾಡಿಗೆ. ಹೀಟ್ ಬಾಡಿ ಇದ್ದರೆ ತಂಪಾಡುತ್ತೆ, ಬಾಯಿಗೆ ರುಚಿ ಕೊಡುವಂಥ ಹಣ್ಣು ದೇಹಕ್ಕೆ ತಂಪು ಕೊಡುತ್ತೆ. ಸೊ ಈ ಸಮ್ಮರಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಕ್ಕಳು ಹಣ್ಣನ್ನು ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ juice ಮಾಡಿಕೊಡಿ, ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಈ ಉರಿ ಬಿಸಿಲಿನಲ್ಲಿ ಈ ರೀತಿಯಾದಂಥ ಒಂದು thatiningu ಫ್ರೂಟ್ನ ತಗೊಳ್ಳೋದ್ರಿಂದ ಬಾಡಿಗೆ ತಂಪು, ಚಿಕ್ಕ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಈ ಒಂದು ಜ್ಯೂಸನ್ನು ಕುಡಿಬಹುದು. ಹೆಲ್ತ್ಗೆ ತುಂಬಾ ಯೂಸ್ ಆಗುವಂಥ ಫ್ರೂಟ್ ಇದು ಸ್ನೇಹಿತರೆ. ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಸೊ juice ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much ಸ್ನೇಹಿತರೆ.